Hi friends, welcome back to Maitri's Cooking and Creations. ನಾನು ಇವತ್ತು ನೋಡಿ ಬೇಗ ರೆಡಿ ಹಾಕೊಂಡು ಬ್ಯಾಗೆಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟು ಬೇಗ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮಗೆ ನಾನು ಮುಂದೆ ಹೇಳ್ತೀನಿ ಫ್ರೆಂಡ್ಸ್. ನಾವು ಇವತ್ತೊಂದು ಸ್ಪೆಷಲ್ ಜಾಗಕ್ಕೆ ಹೋಗ್ತಾ ಇದ್ದೀನಿ. ನೀವು ಯಾರು ಆ ಜಾಗವನ್ನು ನೋಡಿರಲ್ಲ ಅಂತ ಅಂದುಕೊಂಡು ನಿಮಗೆ ಆ ಜಾಗವನ್ನೆಲ್ಲ ತೋರಿಸ್ತೀನಿ ಮತ್ತು ಅದು ಎಲ್ಲಿದೆ ಅಂತಲೂ ಕೂಡ ನಿಮಗೆ ಹೇಳ್ತೀನಿ. ಇವಾಗ ನೀವು ಬನ್ನಿ, ನನ್ನ ಜೊತೆಗೆ ಹೋಗೋಣ. ನಾನು ಏನು ಅಂತ ನಿಮಗೆ ಮುಂದೆ ವಿಡಿಯೋಗಳಲ್ಲಿ ಹೇಳ್ತೀನಿ ಫ್ರೆಂಡ್ಸ್.
ಎಲ್ಲರೂ ಸೇರಿಕೊಂಡು 14 ಕಾರ್ನಲ್ಲಿ ನಾವು ತುಂಬ ಜನ ಫ್ರೆಂಡ್ಸ್ ಹೋಗಿದ್ವಿ. ನಾವೆಲ್ಲ ಹೋಗ್ತಾ ಇರೋದು ಹೊಸಕೋಟೆಗೆ. ಹೊಸಕೋಟೆನಲ್ಲೂ ಕೂಡ ಆ್ಯಪಲ್ ಫಾರ್ಮನ್ನು ಮಾಡಿದ್ದಾರೆ ಒಬ್ಬರು ರೈತರು, ಬಸವರಾಜ್ ಅಂತ ಅವರ ಹೆಸರು. ಎಷ್ಟೊಂದು ಖುಷಿಯಾಗತ್ತೆ ಅಲ್ವಾ, ಇಲ್ಲೂ ಮಾಡಿದ್ದಾರೆ ಅಂತ ಕೇಳೋದಕ್ಕೆ. ನಮಗೂ ಕೂಡ ತುಂಬ ಕುತೂಹಲ ಇತ್ತು ಯಾವ ರೀತಿ ಮಾಡಿರ್ಬೋದು ಅಂತ. ಅದಕ್ಕೋಸ್ಕರ ನಾವು ಹೋದ್ವಿ. ನೋಡಿ, ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಏನೇನು ಮಾಡಿದ್ವಿ ಅನ್ನೋದನ್ನು ಕೂಡ ಮುಂದೆ ವಿಡಿಯೋಗಳಲ್ಲಿ ನೋಡ್ಬೋದು. ಎರಡು ಭಾಗವನ್ನು ಮಾಡಿ ನಾನು ವಿಡಿಯೋವನ್ನು ಹಾಕ್ತೀನಿ, ಯಾಕೆಂದರೆ ಒಂದೇ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ. ಬನ್ನಿ, ನೀವೆಲ್ಲ ನೋಡಿ.
ಎಲ್ಲರೂ ನೋಡಿ, ಸೌತೆಕಾಯಿ ಮುಗಿಬಿಜ್ಜ. ಸೌತೆಕಾಯಿ ಎಷ್ಟು ಖಾಲಿ ಮಾಡ್ದ, ಸೌತೆಕಾಯಿ ಎಲ್ಲ ಖಾಲಿ ಮಾಡಿದ್ದ.
ಬಕ್ಸ್ ಅಗಸ್ತ್ಯ, ಒಂದ್ ನಿಮಿಷ ಬಿಡು ಮಗ.
ಮಸಾಲೆ ಚಲೋ ಮಾಡಿದ್ದಡ.
ನೋಡಿ, ಈಗ ಬಂತು ಸ್ಪೂನು.
ಇಲ್ಲಿ ಎಂತ ಜಾತ್ರೆ ತಿಳಿ ಹೇಳಿ, ಸೌತೆಕಾಯಿ ಜಾತ್ರೆ.
ಅಗಸ್ತ್ಯ, ಎಲ್ಲರಿಗೂ ಕೊಡು ಮಗ.
ನಾವೇ ತಿಂತಾ ಇದ್ದು ಆ ಕಡೆಗೆ.
ಕಾಣ್ತಾ ಇಲ್ಲಪ್ಪ.
ಅಲ್ಲ, ಈ ಕಡೆ ಇದ್ದರೆ ಪಾರ್ಸಲ್ ಮಾಡಿ ದಾಟ್ಸಿ.
ಕಾಣ್ತಾ ಇಲ್ಲ.
ಅದೆಲ್ಲ ಹೇಳಂಗಿಲ್ಲ, ತಿನ್ನೋದಷ್ಟೇ.
ವಾಟೆ ಪುಡಿ, ಮೆಣಸಿನ್ಕಾಯಿ, ಉಪ್ಪು. ಹಾ, ಮೂರೇ ಮಿಕ್ಸಿ.
ಎಲ್ಲರಿಗೂ ಬರ್ಲಿ. ಹಾ, ಈ ಕಡೆ ಬನ್ನಿ, ಈ ಕಡೆ ಬರ್ಲಿ.
ಸುಮನು ಬರ್ತಾ ಇದ್ದ, ಎಂಟ್ರಿ ಕೊಡ್ತಾ ಇದ್ದ. ಸೌತೆಕಾಯಿ ತಿಂತಾ ಇದ್ಯಾ? ಬನ್ನಿ ಬೇಗ, ನಿಂಗಕ್ಕಿಗೂ ಇಟ್ಟಿದ್ಯಾ ಸೌತೆಕಾಯಿ?
ಶುಂಠಿ, ಈ ಮಸಾಲೆಯಲ್ಲಿ ಕೊತ್ತಂಬರಿ ಸೊಪ್ಪು, ಶುಂಠಿ, ಆಮೇಲೆ ಸೂಜಿ ಮೆಣಸು, ಉಪ್ಪು.
ಹೇಳು ಗೀತಕ್ಕ.
ಇದೆಲ್ಲ ಹಾಕಿ ಮಜ್ಜಿಗೆಗೆ ಹಾಕಿ ಕರಡ್ಬಿಟ್ರೆ.
ಕಲ್ಲುಪ್ಪು ಹಾಕಿ ಮಿಕ್ಸ್, ಉಪ್ಪು ಹಾಕಿ. ರಾಶಿ ಹಾಕಣ, ರಾಶಿ ಹಾಕಣ ಖಾರ.
ಅದಕ್ಕೊಂದು ಹುಟ್ಟ ಹಾಕಲ್ಲ.
ರಾಶಿ ಹಾಕಣ.
ಎರಡು ಹುಟ್ಟ.
ಹುಟ್ಟಿದ್ದಲ್ಲೇ ಅಲ್ಲಿ.
ನಾನು ನಿಂಗೆ ಅದೇ ಅಂತ ಮತ್ತೆ ಅಲ್ಲ, ಈ ಒಂದು ಕೆಲಸ ಮಾಡು ಮೈತ್ರಿ, ಇಡು. ಅವ ಕ್ಯಾನ್ ಅಲ್ಲ, ಕ್ಯಾನ್ ತಕ ಬಂದ್ಮೇಲೆ ಕ್ಯಾನಿಗೆ ಇದನ್ನೇ ಹಾಕ್ಬಿಟ್ರೆ ನೀನು ಇದಕ್ಕೆ
ಅದು ತಂಪಲ್ಲಿ ಅಲ್ಲ.
ಹಾಕ್ಲಾ? ಹಾ, ಇದಕ್ಕೆ ಹಾಕು. ಆ ನೀರು
ಇದೊಂದೇ ತಂಪಿನ ಜಾಗ ಇದು.
ಇನ್ನೊಂದು ಕಟ್ ಮಾಡುವ.
ಹಂಗಾರೆ ಹಾಕಲ್ಲ, ಹಾಕು ಮತ್ತೊಂದೆರಡು.
ಒಂಚೂರು ಈ ಮಜ್ಜಿಗೆ ಒಂಚೂರು ನೋಡಿದ್ರೆ ಗೊತ್ತಾಗ್ತದೆ ಖಾರ ಎಷ್ಟು.
ಇನ್ನೊಂದು ಪ್ಯಾಕೆಟ್ ಕತ್ರಿ ಇಲ್ಲ.
ರುಚಿ ನೋಡ್ತಾ.
ಅದನ್ನ ತಕೊಂಡೆ ನಾನು.
ಬೇಕು, ಇನ್ ಸ್ವಲ್ಪ ಮಸಾಲೆ ಬೇಕು.
ಅಷ್ಟು ಮಾಡುವಷ್ಟು ಇದಕ್ಕೆ ಮಾಡ್ಕೊಂಡ್ಬಿಟ್ರೆ, ಇದನ್ನ ಕ್ಯಾನಿಗೆ ಹಾಕ್ಬಿಟ್ರೆ.
ಉಪ್ಪು ಕಡಿಮೆ ಇದ್ದು, ಉಪ್ಪು ಬೇಕು.
ಉಪ್ಪು ಯಾರಾದ್ರು ತಂದ್ರೆ ಹಾಕ್ತೇನೆ.
ಉಪ್ಪು ತಂದಿಲ್ಲ.
ಅದಕ್ಕೆ ಹಾಕಿದ್ವಿ ಉಪ್ಪ.
ಉಪ್ಪು ಬೇಕು ಅದು. ಉಪ್ಪು ಯಾರು ತಗೊಬಂಜಿ? ಉಪ್ಪು ಯಾರು ತಗೊಬಂಜಿ? ಉಪ್ಪು, ಉಪ್ಪು ಉಪ್ಪು ಯಾರು ತಂದೆ ಕೇಳು ಜಾಸ್ತಿ.
ಸೌತೆಕಾಯಿ ತಂದವ್ ತಂದೆ.
ಹಾ. ಉಪ್ಪು ಯಾರು ತಗೊಬಂಜಿ?
ಅಲ್ಲ.
ಉಪ್ಪು ಯಾರು ತಂದಿದ್ದಿದ್ರೆ ಇದ್ರಲ್ಲಿ ಸ್ವಲ್ಪ ಕಡಿಮೆ ಇತ್ತು, ಹಾಕು, ಅಷ್ಟು ಹಾಕು, ಅಷ್ಟು ಹಾಕು.
ಹಾಕ್ತೇನೆ.
ಹಂಗಲ್ಲ, ಹಂಗಲ್ಲ, ಇದಕ್ಕೆ ಹಾಕೋದು.
ನೀರ್ ಬೇಕಲ್ಲಿ.
ಸೀದಾ ಕ್ಯಾನಿಗೆ ಹಾಕೋದು, ಕ್ಯಾನಿಗೆ ಹಾಕೋದು.
ಅಂಗಡಿಗೆ ಇಷ್ಟು ಮಜ್ಜಿಗೆ ಉಳಿತಲ್ಲ.
ಹಾ, ಅಲ್ಲ, ಅದು ಹಾಕ್ಬಿಡ, ಮಜ್ಜಿಗೆ ಹಾಕ್ಬಿಡು, ಮಜ್ಜಿಗೆ ಅಷ್ಟು ಹಾಕ್ಬಿಡ ನಾನು.
ಮಜ್ಜಿಗೆ ಹಾಕಬೇಡ.
ಸಾಕು ಗಜಾನಣ್ಣ, ಕಡಿಮೆ ಮಾಡ್ಬೇಕು, ಸರ್ವ್ ಮಾಡಕ್ಕೆ ಮಾಡು. ಮಜ್ಜಿಗೆ ಕುಡ್ದವೆಲ್ಲ ಹೆಂಗಿತ್ತು ಮಜ್ಜಿಗೆ ಹೇಳಿ? ಮಜ್ಜಿಗೆ ಕುಡ್ದವೆಲ್ಲ ಹೆಂಗಾಗಿತ್ತು ಹೇಳಿ? ಮಜ್ಜಿಗೆ ಹೆಂಗಿತ್ತು ಹೇಳಿ? ಮಜ್ಜಿಗೆ.
ಮಜ್ಜಿಗೆ ಸಿಕ್ಕಾಪಟ್ಟೆ ಚಲೋ ಆಗಿತ್ತು. ಬೇಕು ಸ್ವಲ್ಪ ಉಪ್ಪು ಕಮ್ಮಿ ಹಾಕಿದ್ದ ನಂಗೆ.
ಹೌದು, ಹೆಚ್ಚಿಗೆ ಹೆಚ್ಚಿಗೆ ಉಪ್ಪು ತಿಂಬಲ್ಲ ಹೇಳಿ.
ಬಾರಿಗೆ ಹಾಕ್ತೋಳಿ.
ಮಜ್ಜಿಗೆ ಸ್ಪಾನ್ಸರು ನಮ್ ಗೀತಕ್ಕ. ಮಜ್ಜಿಗೆ ಅದಕ್ಕೆಲ್ಲ ಮಸಾಲೆ ಎಲ್ಲ ಮಾಡ್ಕೊ ಬಂದಿತ್ತು ಗೀತಕ್ಕ. ಎಂತೆಂತ ಹಾಕಿದ್ದೆ ಹೇಳೆ ಮತ್ತೊಂದ್ಸಲ, ರಾಶಿಯನ್ನ ಕಲ್ತ್ಕೊಳ್ಳ.
ಕೊತ್ತಂಬರಿ ಸೊಪ್ಪು, ಶುಂಠಿ, ಸೂಜಿಮೆಣಸು, ಮತ್ತೆ ಕಲ್ಲುಪ್ಪು, ಕೆಂಪುಪ್ಪು, ಸಾಣೆಕಟ್ಟೆ ಉಪ್ಪೆಯ.
ಅದಕ್ಕಾಗಲೇ ರುಚಿಯಾಗಿತ್ತು.
ನೀರು. ಇದೆಲ್ಲ ಆದ್ಮೇಲೆ ಹೇಗೆ ಇನ್ನೂ ಸ್ಪೆಷಲ್ ಇತ್ತು.
ಮಜ್ಜಿಗೆ.
ಟೈಮಿಗೆ ಕೊಡ್ತೆ ಸ್ಪೆಷಲ್, ಈಗಲೇ ಹೇಳ್ತಲ್ಲ.
ಮಜ್ಜಿಗೆ ಮತ್ತೆ ಇವನ್ನೇ ಕರ್ಕೊಂಡು ಹೋಗಿ ಎಲ್ಲರೂ ಮಜ್ಜಿಗೆ ಅಲುಗಾಡ್ಸಲ್ಲ, ಅದಕ್ಕಾಗಿ ರುಚಿ ಆಗ್ತಡ. ಇವನ್ ಕರ್ಕೊಂಡು ಹೋದ್ರೆ ಮಜ್ಜಿಗೆ ರುಚಿ ಆಗ್ತಡ. ಎಲ್ಲರೂ ಈಗಲೇ ಆಪಲ್ ಪಿಕ್ಕಿಗೆ ಹೋಪಲ್ ಕಾಯ್ತಾ ಇದ್ದ, ಮಜ್ಜಿಗೆ ಕುಡ್ಕೊಂಡು. ಗಜಾನಣ್ಣ ಸಪ್ಲೈ ಮಾಡ್ತಾ ಇದ್ದ, ಹೆಂಡತಿ ಕೊಡ್ತಾ ಇದ್ದ, ಹೆಂಡತಿಗೆ ತಂದು ಕೊಡ್ತಾ ಇದ್ದ ಗಜಾನಣ್ಣ.
ಚಿಯರ್ಸ್.
ತಂಪಾಗಿರ್ಲಿ.
ಬೇಡ ಅಂದ.
ನೋಡ ಮಗ, ಆಪಲ್ ತೋಟ ನೋಡ.
ಚಕೋತನೂ ಇದ್ದು, ಚಕೋತನೂ ಸಿಕ್ಕರೆ ತಗೊಳ್ಳಾಗಿತ್ತು. ಚಕೋತ, ಸಕ್ಕರೆ ಕಂಚಿ ನೋಡಿ, ಹಲಸಿನಕಾಯಿ ಎಲ್ಲ, ಹಲಸಿನಕಾಯಿ ಎಲ್ಲ ಮನ್ಕೊಂಡಿಗಿದು, ಹಲಸಿನಕಾಯಿ ಎಲ್ಲ ಮನ್ಕೊಂಡಿಗಿದು. ಇದು ಇದೆ. ಯಾವ್ದೋ ಒಂದು ತಳಿ ಇದು.
ಮುಂದೋಗಿ ಹಂಗೆ. ಹೌದು ಮಗನೇ, ನೋಡ.
ಹಲಸಿನ ಹಣ್ಣಾಜು ಪರಿಮಳ ಬರ್ತಾ ಇದ್ದು.
ಹಲಸಿನಕಾಯಿ ನೋಡ.
ಹಣ್ಣಾಜು, ಹಣ್ಣಾಜು ಪರಿಮಳ ಬರ್ತಾ ಇದ್ದು. ನೇರಳೆ ಹಣ್ಣು ಇದ್ದು ಕಾಣ್ತು. ನೇರಳೆ ಹಣ್ಣು ಆಗ್ತು ನೋಡು ನೆಕ್ಸ್ಟ್. ದಾಳಿಂಬೆನೂ ಇದ್ದಲ್ಲ ಇವರದ್ದು. ದಾಳಿಂಬೆ ಇದೆ, ದಾಳಿಂಬೆ ಆಜಿಲ್ಲೆ, ಬಟ್ ಇದು ದೊಡ್ಡ ಗಿಡ ಇದೆ.
ಅಂತೂ ಇಂತೂ ಆಪಲ್ ಫಾರ್ಮಿಗೆ ಬಂದು ಮುಟ್ಟಿದ್ವಿ. ಆಪಲ್ ಇದೆ ಇಲ್ಲ ನೋಡ್ಬೇಕು ಗಿಡದಲ್ಲಿ. ಒಂದು ಆರೆಂಜ್.
ನಾನು ಎಲ್ಲಿದ್ದೇನೆ, ನಾನು ಎಲ್ಲಿದ್ದೇನೆ ಹೇಳಿ ನೋಡೋಣ.
ಆಪಲ್ ಫಾರ್ಮಲ್ಲಿ ಇದ್ದೆ ನೀನು. ಸುಮಾ ಫೋಟೋ ತೆಗಿತಾ
ಬಸವರಾಜ್ ಅವರ
ತೆಗಿತಾ ಇದ್ಯಾ?
ನೋಡಿ ಆಪಲ್ ಹೇಗಿದೆ.
ವಿಡಿಯೋ ಮಾಡ್ತಾ ಇದ್ದೆ.
ಇವತ್ತು ನಾವೆಲ್ಲ ಹೊಸಕೋಟೆಯಲ್ಲಿರುವ ಬಸವರಾಜ್ ಅವರ ಫಾರ್ಮ್ ಹೌಸ್ ಇದು. ಇಲ್ಲಿ ನೋಡಿ ಹೇಗಿದೆ ಆಪಲ್. ಇವತ್ತು ನಾವು ಆಪಲ್ ಪಿಕ್ ಅಂತ ಬಂದಿದ್ವಿ. ಹೇಗೆ ಕಾಶ್ಮೀರದಲ್ಲಿ ಆಪಲ್ ಇದೆಯೋ ಹಾಗೆ ಇದೆ ನೋಡಿ. ಇಂಥ ಬಿಸಿಲು ನಾಡಲ್ಲಿ ಹೇಗೆ ಆಪಲ್ ಆಗಿದೆ ನೋಡಿ, ಖುಷಿ ಆಗತ್ತೆ ಇದು ನೋಡಿದ್ರೇನೆ.
ತುಂಬಾ ಚೆನ್ನಾಗಿ ಬೆಳೆಸಿದ್ದಾರೆ.
ತುಂಬಾ ಚೆನ್ನಾಗಿ ಹೇಗೆ ರೆಡ್ ಪಿಂಕಿಶ್ ಆಪಲ್ ನೋಡಿ.
ಸಾವಯವ ಪದ್ಧತಿಯಲ್ಲಿ ಬೆಳೆದಂತಹ ಆಪಲ್.
ತಡೆ, ನಾ ಹೇಳ್ತೆ, ವಿಡಿಯೋ ಮಾಡಿದ್ನಿಲ್ಲ.
ಬನ್ನಿ, ಬೇರೆ ಮರ.
ತಡಿ, ಹಾ.
ತಡೆ, ನಾ ಹೇಳ್ತೆ.
ಯಾರು ಅಡ್ಡ ಬರ್ಬೇಡಿ.
ಹಾ, ಈಗ ಹಾ.
ಬಂದೆ, ನೀನು ಇಲ್ಲೇ ಬಾ. ಆತಾ, ಸಾಕಾ?
ನೋಡಿ ಎಷ್ಟೊಂದೆಲ್ಲ ಡಿಮ್ಯಾಂಡ್. ಇವತ್ತು ಅವ್ರು ಸೆಲೆಬ್ರಿಟಿ ಆಗಿದ್ದಾರೆ, ಸೆಲೆಬ್ರಿಟಿ ಅವರು ಇವತ್ತು.
ಒಳ್ಳೆ ಕೆಲಸ ಮಾಡಿದ್ದೀರಿ.
ಎಲ್ಲರೂ ಅವ್ರ ಜೊತೆ ಫೋಟೋ ತೆಕ್ಕೊಳ್ಳೋದು, ವಿಡಿಯೋ ಮಾಡೋದು.
ಅಂದ್ರೆ ವಿದ್ಯೆ ಕಲ್ತವ್ರು ಬೇಕಾದ್ರೆ ಮಾಹಿತಿ ನಿಮ್ಗೆ ಅಥವಾ ತರಿಸ್ಕೊಳ್ಳೋದಾದ್ರೂ ಕಾಂಟ್ಯಾಕ್ಟ್ ಮಾಡ್ತೀನಿ. ನನ್ನ ಹೆಸರು ಸುಮಾ ನಾಗರಾಜ್. ಅಲ್ಲ, ನಿಮ್ಗೆ ಗಿಡ ಎಲ್ಲ ಯಾವ ರೀತಿ ಕಳಿಸ್ಕೊಟ್ರು ಅವರು? ಗಿಡ ಯಾವ ರೀತಿ ಕಳಿಸ್ಕೊಟ್ರು?
ಬುಲಾರನಾಗ ಗಾಡಿನಾಗ ಕಳಿಸ್ಕೊಟ್ರು.
ಹಿಮಾಚಲ ಪ್ರದೇಶದಿಂದ.
ಅಲ್ಲಿಂದ ಫ್ಲೈಟಾಗಿ ಬರೋದು.
ಅದೇ ಅಲ್ಲಿಂದ ಆಮೇಲೆ ನೀವು
ನಿಮ್ಗೆ ಇನ್ವೆಸ್ಟ್ಮೆಂಟ್ ಸುಮಾರು ಇರ್ಬೇಕಲ್ಲ ಇದರಲ್ಲಿ.
ಒಂದೇ ಸರಿ ಬೀಳೋದು.
ಒಂದೇ ಸಲ ಖರ್ಚು.
ನೀವು ಕಲಿತ ವಿದ್ಯೆ ಏನು ಹೇಳಿಲ್ಲ.
ಮಂಗ ಇಲ್ಲಿರ್ತೀರಿ.
ಈ ಬದಿ ನಂಗಳೂರು ಬದಿ.
ಈಗ ಮಂಗ ಗಿಂಗ ಏನು?
ಹಕ್ಕಿ ತಿನ್ನತ್ತೆ ಅಷ್ಟೇ ಅಲ್ವಾ? ಹಕ್ಕಿ.
ಅದರಲ್ಲಿ ನೀವು ಸರ್ಚ್ ಯಾವ ರೀತಿ ಮಾಡ್ತೀರಾ?
ಚರ್ಚು ಅಂದ್ರೆ ಯೂಟ್ಯೂಬ್ ಮಾಡಿದ್ರೆ ಬರ್ತೈತೆ.
ಯೂಟ್ಯೂಬ್ ಅಲ್ಲಿ ಹ್ಯಾಂಗ್ ನೀವು ಹುಡುಕಿದ್ರಿ ಅಂತ, ನೀವ್ ಹ್ಯಾಗ್ ಹುಡುಕಿದ್ರಿ ಅಂತ.
ಒಂದ್ಸಲ ನಿಮ್ ಮಗ ಯಾರು ಮಾಡ್ಕೊಟ್ಟಿದ್ರೇನಲ್ಲ, ಮಕ್ಕಳೆಲ್ಲ ಕಲ್ತಿದಾರ?
ಎಲ್ಲ ಇದ್ರ ಬಗ್ಗೆ ಎಲ್ರಿಗೂ ಗೊತ್ತು, ನನ್ನ ಮಕ್ಳಿಗೆ ಎಲ್ರಿಗೂ ಗೊತ್ತು. ಅಂದ್ರೆ ಇಬ್ರು ಗಂಡು ಮಕ್ಕಳು.
ನಿಮ್ ಮಕ್ಕಳೇ ಎಷ್ಟು ಮಂದಿ? ಇಬ್ರು ಗಂಡು. ಓದ್ತಾ ಇದಾರಾ?
ಒಬ್ಬನು ಡಿಗ್ರಿ, ಇನ್ನೊಬ್ಬನು SLC.
ಅವರಿಗೂ ಇದ್ರಲ್ಲಿ ಇಂಟ್ರೆಸ್ಟ್ ಆಗಿದ್ಯಾ? ಆಗ್ಲಿ, ನಿಮ್ಗೆ ಈ ಕೆಲಸ ಮಾಡೋಕೆ ಮಕ್ಕಳು ಪ್ರೇರಣೆ ಆಗಿದ್ದಾರೆ.
ನಿಮ್ಗೊಟ್ಟೆ ಖುಷಿ ಇದೆ ಅಲ್ವಾ? ನೀವು ಇದ್ರ ಮಾಡ್ಕೊಂಡು ನಿಮ್ಗೆ ಖುಷಿ ಇದೆ ಅಲ್ವಾ?
ಆಯ್ತು.
ಈ ನಮ್ಮಂತರ್ ಬಂದವ್ರು ಖುಷಿಯಿಂದ ಮಾತಾಡಿದ್ರೆ ಇನ್ನೂ ಖುಷಿ ಆಗತ್ತಲ್ವಾ ನಿಮ್ಗೆ? ಎಲ್ರು ಹೊಗಳ್ತಾರೆ, ಹೊಗಳುದು ಅಂತಲ್ಲ, ನೀವು ಅದು ಮೊದಲನೇ ಸಲ ಮಾಡ್ತಾ ಇರೋದಕ್ಕೆ.
ಎಲ್ಲಿನಿಂದಾದ್ರೂ ಫೋನ್ ಮಾಡ್ಲಿ, ನನ್ನ ಆರೋಗ್ಯದ ಬಗ್ಗೆನೇ ಕೇಳ್ತಾರೆ.
ನೀವೇ ಮತ್ತೆ ಯೂಟ್ಯೂಬ್ ಅಲ್ಲಿ ಬರ್ತೀರಾ ಇವಾಗ?
ಎಷ್ಟು ವರ್ಷ ನಿಮ್ಗೆ?
ಈಗ 48 ವರ್ಷ ಮೇಡಮ್.
48 ವರ್ಷ.
48.
ನಿಮ್ಮ ಕುಟುಂಬದವರು ಖುಷಿಯಾಗಿರ್ಲಿ. ಹೀಗೆ ಎಲ್ರಿಗೂ ಈ ಆಪಲ್ ಬಗ್ಗೆ ವರ್ಷ ವರ್ಷ ಬೆಳೆ ಬಂದ ಬಗ್ಗೆ ಎಲ್ರಿಗೂ ತೋರಿಸುವಂತ ದಿವಸ ಬರ್ಲಿ ಅಂತೇಳಿ ಹೇಳ್ಕೊತೀವಿ.
ಇನ್ನು ಮತ್ತೆ ಜಾಗ ಇದ್ರೆ ಅದ್ರಲ್ಲಿ ಏನಾದ್ರೂ ಆಪಲ್ ಬೆಳೆಯುವ ಇಷ್ಟೇ ಜಾಗ ಇರುತ್ತೆ.
ಜಾಗ ಇರೋದೇ ಇಷ್ಟು.
ಇದರಲ್ಲಿ ಫುಲ್ ಆಪಲ್ ಹಾಕಿದ್ದೀರಾ?
ಸರ್, ಗೂಟಿ ಮಾಡಿಸಿದೆ ಅದು.
ಕಸಿ ಮಾಡಿದ್ದು.
ತೆಗೆದು ಮಾಡೋಣ ಅಂತ ಬರಲ್ಲ ಸರ್.
ಇಷ್ಟೇ ದೂರ ಅಳತೆನಲ್ಲಿ ಹಾಕ್ಬೇಕು ಅಂತ ಇದೆಯಾ ಇದು? ಇಷ್ಟೇ ದೂರ ಡಿಸ್ಟೆನ್ಸ್ ಇರ್ಬೇಕು ಅಂತ ಅಳತೆ ಇದೆಯಾ ಅದು?
10ಕ್ಕೆ 10 ಹಾಕಿದ್ದೀನಿ ಮೇಡಮ್.
ಹಾಗಲ್ಲ ನಾನು ಹೇಳಿ, ಹಾ ಅದೇ 10, ಹಾ 10 10 ಫೂಟ್. ಹಾ.
ನಿನ್ನೆ ಮಳೆಗೆ ಒಂದು ಆಪಲ್ ಬಿದ್ದೋಗಿದೆ, ಕೆಳಗಡೆ ಬಿದ್ಕೊಂಡಿತ್ತು ನೋಡಿ.
ಯಾಕೆ ಮೇಡಮ್? ಅದು ಮಣ್ಣು ಕೂಡ ತಿನ್ನವರ.
ಒಳ್ಳೆ ಮನುಷ್ಯ ಪಾಪ.
ನಿಮ್ಗೆ ಯಾರು ಹೇಳಿದ್ರು?
ನಮ್ಗೆ ಎಷ್ಟೊಂದೆಲ್ಲ ಮಾಹಿತಿಯನ್ನ ಕೊಟ್ಟು
ಅಲ್ಲ, ಇವತ್ತ ಅಂದ್ರೆ ಇವ್ರು
ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು ನಿಮ್ಗೆ.
ಅದೇ ನಾವು
ಹಂಗಾರೆ ಒಂದು ಕೆಲಸ ಮಾಡಿ, ನಿಂಗೆ ತಗೊಳ್ಳಿ. ನಾನು ನಂಗೆ 1.5 ಕೆಜಿ ಹಾಕ್ಸ್ಕೊಂಡ್ಬಿಡ್ತೇನೆ ನಾನು.
ನೀವು 1.5 ಕೆಜಿ ಸಾಕಾ?
ಜಾಸ್ತಿ ತುಂಬೋರು ಇಲ್ಲ.
1.5 ಕೆಜಿ ಇದೆ, 1.5 ಕೆಜಿ ಇದ್ರು. ನಿಮ್ಮ ಕಡೆ ಚೀಲ ಕೊಡಿ, ನಿಮಗೆ ಈ ಚೀಲ ಎಲ್ಲ ಹಾಕೊಳ್ಳಿ.
ಇದು ಬಿತ್ತು ನೋಡಿ.
ಎಂಜಾಯ್ ಮಾಡ್ತಾ ಇದೀವಿ. ಕಾಶ್ಮೀರಿ ಆಪಲ್ ನೆನಪು ಬರ್ತಾ ಇದೆ, ನಿಮ್ದು ಅನುಭವ ಹೇಳಿ.
ನನಗೆ ತುಂಬಾ ಇಷ್ಟ ಆಯ್ತು, because ತುಂಬಾ ಚೆನ್ನಾಗಿದೆ. ಅಂದ್ರೆ ಸರೌಂಡಿಂಗ್ಸ್ ಚೆನ್ನಾಗಿದೆ. ಇಲ್ಲಿ ಬಂದು ಒಂದ್ ಡೇ ಆ ಥರ ಸ್ಪೆಂಡ್ ಮಾಡ್ಬೋದು. ಎಲ್ಲ ಫ್ರೆಂಡ್ಸ್ ಅನ್ನು ಮೀಟ್ ಮಾಡಿ ಬೇರೆ ಬೇರೆ ಆರ್ಗ್ಯಾನಿಕ್ ಆಪಲ್ ಅನ್ನು ತಿನ್ನು, ಅದ್ರ ಟೇಸ್ಟ್ ಬೇರೆ ಇರುತ್ತೆ.
ಅದೇ ಈಗಾಗಲೇ ನೋಡಿ ಅವರೆಲ್ಲ ತಿಂದಾಯ್ತು, ಅವ್ರ ವಿಡಿಯೋ ಒಂದಾಗಿದೆ.
ನಾವು ತಿಂದಿದ್ದೀವಿ.
ನಿಮ್ಮ ಅನುಭವ ಹೇಗಿದೆ?
ಆಪಲ್ ತುಂಬಾ ಚೆನ್ನಾಗಿದೆ ಅಂತ ತೋಟಕ್ಕೆ ಬಂದಿದ ತಕ್ಷಣ ಅದ್ರ ಸ್ಮೆಲ್ಗೆನೆ ಒಂಥರ
ಹುಳಿ ಇರ್ಲಿ ಸಿಹಿ ಇರ್ಲಿ,
Apple apple, natural apple.
ನಾವು ಕೈಯಲ್ಲಿ ನಮ್ಮ ಕೈಯಾರೆ ತಾಜಾ ತಾಜಾ ಇರುವ ಹಣ್ಣನ್ನ ಕೈಯಿಂದ ಕಿತ್ಕೊಂಡು.
ಖುಷಿ ಆಯ್ತು.
ನಿಮ್ಮ ಅನುಭವ ಹೇಗಿದೆ?
ಸೇಮ್, ಎಲ್ಲರೂ ಹೇಳಿದಾಗೆ ಚೆನ್ನಾಗಿದೆ.
ಹಾಗಿದ್ರೆ ಮುಂದಿನ ವರ್ಷ ನಾವು ಮೊದಲೇ ಬಂದು ಇನ್ನೂ ಹೆಚ್ಚಿಗೆ ತಗೊಂಡು.
ನಮ್ಗೆ ಆಪಲ್ ನೋಡಕ್ಕೆ ಕಾಶ್ಮೀರಕ್ಕೆ ಹೋಗ್ಬೇಕೇನೋ ಅಂತ ಅನ್ಕೊಂಡಿದ್ವಿ. ಇಲ್ಲಿ ಹೊಸಕೋಟೆನಲ್ಲೇ ಇರೋದು ನಮ್ಗೆ ಇನ್ನೂ ತುಂಬಾ ಖುಷಿ ಆಯ್ತು.
ಆದ್ರೆ ಮತ್ತೆ ಏನ್ ಗೊತ್ತಾ, ಇದು ಈ ವಿಡಿಯೋ ನೋಡಿ ಈಗಲೇ ನೀವು ಮತ್ತೆ ಬಂದ್ರೆ ನಿಮ್ಗೆ ಸಿಗೋಲ್ಲ, ನೋಡೋಕ್ಕೂ ಸಿಗೋಲ್ಲ. ಯಾಕೆಂದ್ರೆ ಈಗಾಗಲೇ ನಾವೆಲ್ಲ ಇರೋ ಆಪಲ್ ಅನ್ನೆಲ್ಲ ಕಿತ್ತಿ ಆಗಿದೆ.
ಆಪಲ್ ಖಾಲಿ ಆಯ್ತು.
ಆದ್ರೂ ನೆಕ್ಸ್ಟ್ ಇಯರ್ ನೀವು ಮೊದಲೇ ಪ್ರೀ ಪ್ಲಾನ್ ಮಾಡ್ಕೊಂಡು ಮತ್ತು ಬಸವರಾಜ್ಗೆ ಹೇಳದೆ ಬರಬೇಡಿ, ಎಲ್ಲರೂ ಬಸವರಾಜ್ಗೆ ಫೋನ್ ಮಾಡ್ಕೊಂಡೇ ಬನ್ನಿ. ಯಾಕೆಂದ್ರೆ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ, ಯಾರಾದ್ರೂ ನುಗ್ಗು ಒಳಗಡೆ ಬಂದ್ಬಿಟ್ರಲ್ಲ, ಹಾಗಾಗಿ ಅವ್ರ ಪರ್ಮಿಷನ್ ತಗೊಂಡ್ ಬನ್ನಿ.
ಮಾಡ್ಕೊಂಡಿದ್ದಕ್ಕೆ.
ಹೌದು, ಅಲ್ಲ ನಮ್ಗಿಂತ ನಮ್ದು ಅರ್ಧ ವಯಸ್ಸಿನವರು ನೀವು, ಹಾಗಾಗಿ ನಿಮ್ಮ
ಝಾನ್ಸಿ ಅಕ್ಕಂಗೆ ಜೈ.
ನನ್ನ ವಯಸ್ಸು ನಂಗೂ ಜಯಕ್ರೆ.
ನನಗೆ ನಾನು ಒಂದು ಶತಾಯುಷ್ಯ ಆದ್ರೆ ಒಂದು 30-40 ವರ್ಷ ಇರ್ತೀನಿ, ನಿಮ್ಗೆಲ್ಲ ಇನ್ನೂ ಒಂದು 60 ವರ್ಷ ಬರ್ಲಿಕ್ಕೆ ಆಯುಷ್ಯ ಇದೆ. ಹಾಗಾಗಿ ಇನ್ನೂ ಆಪಲ್ ಪಿಕ್
ಇದಕ್ಕೆಲ್ಲ ಉಪಯೋಗಿಸೋದು ಇದೇ ನೀರಾ?
ಹೌದು ಮೇಡಮ್.
ಇಷ್ಟೇ ನೀರು ಇರತ್ತೆ ಯಾವಾಗ್ಲೂ?
ಅಥವಾ ನೀವು ತುಂಬಿಸ್ಕೊಳ್ಳೋದು?
ತುಂಬಿಸ್ಕೊಳ್ಳೋದು ಮೇಡಮ್.
ಟ್ಯಾಂಕ್ ಇದು.
ಓ, ಟ್ಯಾಂಕಿಂದ ಇಲ್ಲಿ ಹಾಕೋತೀರಾ?
ಅಲ್ಲಿಂದ ಹಾಕುದು.
ಆಮೇಲೆಲ್ಲ ಗಿಡಗಳಿಗೆ ಈ ತರ ಡ್ರಿಪ್ ಮಾಡಿದ್ದೀರಲ್ಲ.
ನೋಡಿ ಮೇಡಮ್, ಬಂದೈತೆ.
ಓ, ಚಕೋತನೂ ಇತ್ತು, ಚಕೋತನೂ ತಗೊಂಡ್ವಿ ನಾವೆಲ್ಲ.
900 ರೂಪಾಯಿ.
ಚೆನ್ನಾಗಿದೆ ಅಂತೆ, ಸ್ವೀಟ್ ಇದೆ ಅಂತ ಹೇಳಿದ್ದಾರೆ ಚಕೋತ. ನೋಡ್ಬೇಕು ಕಟ್ ಮಾಡಿ ಯಾವ ತರ ಇದೆ ಅಂತ ಹೇಳ್ತೀನಿ ಮುಂದೆ.
ಪೇಟು ಬಸವರಾಜ 625, 23 ಮಾರ್ಚ್.
ಸಕ್ಕರೆ ಕಂಚಿ.
ಬನ್ನಿ, ಕಾಣಿಸ್ತದೆ.
ಸಕ್ಕರೆ ಕಂಚಿನ, ಸಕ್ಕರೆ ಕಂಚಿ ಎಂತದವಳು ಚಕೋತ ಅಂದ್ರೆ ಗೊತ್ತಿದ್ದ ಯಾವ್ದವಳು? ಹಾ, ಸಕ್ಕರೆ ಕಂಚಿ. ಆಪಲ್
ಆಪಲ್ ತಿಂದ ಈ ತರದ್ದು.
ನಂಗನೆ ಕೊಯ್ಕೊಂಡು ಹೇಳು, ನಂಗನೆ ಕೊಯ್ಕೊಂಡ್ಯಾ?
ಕೊಯ್ಕೊಂಡು ಆಪಲ್ ಇದು ಸ್ವಲ್ಪ ಕಾಯಿ ತರ, ಇದು ಹಣ್ಣು ತರ, ಇದಾದ್ರೂ ಅಷ್ಟು ಸಿಹಿ ಹುಳಿ ಆಗಿದೆ. ಇದು ಸಹ ಚೆನ್ನಾಗಿ, ತುಂಬಾನೇ ಚೆನ್ನಾಗಿದೆ.
ಅದರಿಂದ ಹೊಸ ಹೊಸ ರೆಸಿಪಿ ಮಾಡ್ತೀಯ ಇನ್ನು.
ಫೀಲ್ ಬರುತ್ತೆ.
ಎಂತೆಂತ ರೆಸಿಪಿ ಎಲ್ಲ ಮಾಡ್ತೀಯ ಹೇಳಿ ನೋಡ್ತಾ ಇರಿ, ನಂಗೆ ಹೇಳ್ತೀಯ ಎಂತೆಂತ ಮಾಡಲ್ ಬತ್ತವಳೆಲ್ಲ ಹೊಸ ಪ್ರಯೋಗ ಮಾಡ್ತೀಯ ಈಗ. ಫ್ರೆಶ್ ಆಪಲ್
ರೆಸಿಪಿ ಮಾಡಿ ನಂಗಳ ಕರೀಲ್ ಮರಿಯಡ.
ಮುದ್ದಾಮ್ ಕರಿತೀವಿ ನೋಡಿ. ಎಲ್ಲರಿಗೂ ರಶಿ ಖುಷಿ ಆಯ್ತು ಇಲ್ಲಿ ಬಂದಿದ್ದು. ಶ್ಯಾಮಣ್ಣಂಗೆ thanks ಹೇಳವು.
ಶ್ಯಾಮಣ್ಣಂಗೆ thanks.
ಬಾಬಾ ನೀನು ಹೇಳು ಅಂತ ಅನ್ಸಿತ್ತು ಹೇಳು.
ಇಲ್ಲಿ ಬಂದಿದ್ದ ಫ್ರೆಶ್ ಆಪಲ್ ಸಿಕ್ತು, ಮತ್ತೆ ಒಳ್ಳೊಳ್ಳೆ ಹೊಸ ಹೊಸ ಫ್ರೆಂಡ್ಸ್ ಸಿಕ್ಕಿದ್ರು, ಅದು ಮತ್ತು ಖುಷಿ ಆಯ್ತು.
Thank you.
ಬಗ್ಗೆ ಗೊತ್ತಿಲ್ಲ ಇನ್ನು.
ಹೌದು, ನನ್ನನ್ನು ಆ ಗ್ರೂಪಿಗೆ ಆ್ಯಡ್ ಮಾಡಿ, ನಾನೊಬ್ಬ ಬತ್ತೆ. ಹಾಗೆ ಇಲ್ಲಿ ಒಳ್ಳೆ ಫ್ರೆಶ್ ಆರ್ಗ್ಯಾನಿಕ್ ಆಪಲ್ ನಮ್ಮ ಬೆಂಗಳೂರಲ್ಲಿ ಬೆಳೆದ, ಅದು ತುಂಬಾ ಖುಷಿ ವಿಷಯ. ಇನ್ನೂ ತುಂಬಾ ಚೆನ್ನಾಗಾಗ್ಲಿ, ರೈತರಿಗೆಲ್ಲ ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ. ಆಪಲ್ ಹೆಂಗ ಅನ್ಸಿತ್ತು?
ಮತ್ತು ಗ್ರೀನ್ ಆಪಲ್ ಒಂದಕ್ಕಿಂತ ಒಂದ್ ಚಲೋ ಇತ್ತು.
ಚಲೋ ಇದ್ದ ಎರಡು.
ಟೇಸ್ಟ್ ಮಸ್ತ್ ಇದ್ದು, ಹುಳಿಸಿ ಹುಳಿಸಿ
ಹುಳಿಸಿ ಹುಳಿಸಿ ಇದ್ದು, ಟೇಸ್ಟ್ ಫ್ರೆಶ್ ಅನ್ಸ್ತು.
ಒಳ್ಳೆ ಟೇಸ್ಟ್. ಫ್ರೆಶ್ ಅಂತೂ ಇದ್ದು, ಕೊಯ್ದು ತಿಂದಿದ್ದಕ್ಕೆ.
ಹೌದು, ನಾವೇ ಕೊಯ್ ತಿಂದ್ರೆ ಮತ್ತು ನಮಗ್ ಸಿಹಿ ಆಗ್ತದ.
2-3 ಡೇಸ್ ಇಟ್ಟ ನಂತರ ಇನ್ನೂ ಸಿಹಿ.
ಮತ್ತು ಸಿಹಿ ಆಗ್ತೋಳು ಹೇಳಿದ್ದವು. ಹೌದು, ಇವೆಲ್ಲ ಆಪಲ್ ತಿಂತಾ ಬರ್ತಾ ಇದ್ದ ಹಿಂದಿಂದವ.
ಆಪಲ್ ತಿಂತಾ ಬರ್ತಾ ಇದ್ದ.
ತುಂಬಾ ಚೆನ್ನಾಗಿದೆ ಆಪಲ್, we enjoyed it.
ಎಷ್ಟೆಷ್ಟು ಆಪಲ್ ತಿಂದಿ ಒಬ್ಬೊಬ್ರು? ಒಬ್ಬೊಬ್ರು ಎಷ್ಟೆಷ್ಟು ಆಪಲ್ ತಿಂದಿ? ಊಟ ಇದ್ದು ಇನ್ನು ಇನ್ ಮತ್ ಊಟ ಇದ್ದು, ಊಟ ಬೇಕಾ ಬೇಡದಾ?
ನೀನು
ಊಟ ಯಾರ್ಯಾರಿಗೆ ಬೇಕು ಬನ್ನಿ.
ಇಲ್ಲ, ನಾನು ಮಾಡ್ಕೊಂಡೆ. ಹಾ, ಮಾಡ್ಕೊಂಡೆ. ಆಪಲ್ ತಗೊಂಡ್ ಬರ್ತಾ ಇದ್ದ ಗಜಾನನ. ನೋಡಿ, ಎಷ್ಟು ಚೋಟ ಆಪಲ್ ಅಲ್ಲ, ಮಸ್ತ್ ಇದ್ದು.
ಅಲ್ಲ, ಒಂದೇ ಸುತ್ತಿಗೆ ಸಾಕು.
ಒಂದೇ ಬೈಟು, ಒಂದೇ ಬೈಟಿಗೆ ಇದ್ದಾಳೆ. ಹುಣ್ಸೆಹಣ್ಣು ಕೊಯ್ಕೊ ಬಂದಿ ಹೇಳ.
ಟ್ಯಾಮ್ರಿಂಡ್. ಏ, ಇದನ್ ತಿಂತೀನಿ, ದೇಸಿ ಲಾಲಿಪಾಪ್.
ಹುಣ್ಸೆಹಣ್ಣು ಮರದ್ ಕೊಯ್ದೇನಾ?
ತಿನ್ನು ಇದನ್ನ.
ಮರದ್ ಕೊಯ್ದೇನಾ? ಮರದ್ ಕೊಯ್ದೇನಾ?
ಚಂಡೆ ಹತ್ತಿದ್ಯಾಕ ಚಂಡೆ ತುದಿ ಹತ್ತಿ ಇಲ್ಲಿದ್ದಿದ್ದು ಎಲ್ಲೂ ಕೊಯ್ತೀನಿ, ಅಲ್ಲಿ ಹೋಗಿ ಕೊಯ್ಕೊಂಡ್ ಬಂದೆ.
ಇವಾಗ ಒಂದು ಸ್ವಲ್ಪ ವಿಡಿಯೋಗಳನ್ನಷ್ಟೇ ಹಾಕಿದ್ದೀನಿ. ಹಾಗೆ ನಾವು ಮಧ್ಯಾಹ್ನ ಊಟಕ್ಕೆ ಏನು ಮಾಡಿದ್ವಿ, ಊಟ ಆದ ನಂತರ ಯಾವ ರೀತಿಯಲ್ಲಿ ಫನ್ನಿ ಗೇಮ್ ಎಲ್ಲ ಆಡಿದ್ವಿ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ. ನೇರಳೆ ಮರ ಕೂಡ ಅಲ್ಲಿದೆ, ನೀವು ನೋಡಬಹುದು. ಅದಕ್ಕೂ ಕೂಡ ಹೂವಾಗಿದೆ. ಹಾಗೆಯೇ ವಾಪಸ್ ಬರೋ ಹೊತ್ತಿಗೂ ಕೂಡ ನಾವು ಏನೇನು ಮಾಡಿದ್ವಿ ಅನ್ನೋದನ್ನು ಕೂಡ ನಿಮಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ.